ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ದುಃಖ ಇರ್ಬೋದು, ಯಾವುದೇ ಒಂದು ಕೆಲಸ ಆಗ್ತಾ ಇಲ್ಲ ಅನ್ನೋದು ಇರ್ಬೋದು, ಅಥವಾ ನೀವು ಬಯಸಿದ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗದೇ ಇರ್ಬೋದು. ಮೊದಲು ನಿಮ್ಮ ಜೊತೆ ಚೆನ್ನಾಗಿದ್ರು, ಇವಾಗ ನನ್ನನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ, ಕಾಲ್ ಮಾಡ್ತಾ ಇಲ್ಲ, ನಂಬರ್ ಬ್ಲಾಕ್ ಮಾಡಿದ್ದಾರೆ, ಕೋರ್ಟಿನಲ್ಲಿ ಕೇಸ್ ಉಂಟು, ನನ್ನ ಕಡೆ ಆಗುತ್ತಾ ಕೇಸ್, ನನ್ನ ಕಡೆಯೇ ಆಗಬೇಕು, ಅಥವಾ ನಾನು ಇಷ್ಟಪಟ್ಟಂಥ ವ್ಯಕ್ತಿಯನ್ನು ಮದುವೆ ಆಗಬೇಕು, ಬಿಸ್ನೆಸ್ ಚೆನ್ನಾಗಿ ನಡಿಬೇಕು, ನನಗೊಂದು ಗೌರ್ಮೆಂಟ್ ಜಾಬ್ ಸಿಗಬೇಕು, ಅಥವಾ ನನಗೊಂದು ಪ್ರೈವೇಟ್ ಜಾಬ್ ಸಿಗಬೇಕು, ಅಥವಾ ನಾನೊಂದು ಸ್ವಂತ ಮನೆ ಕಟ್ಟಬೇಕು, ಕಾರ್ ತಗೊಳ್ಬೇಕು, ಸೈಟ್ ತಗೊಳ್ಬೇಕು, ಇಲ್ಲ ನಮ್ಮ ಮನೆಯವರಿಗೆ ಬೇರೆಯವರ ಸಾಹಸ ಅಂತೂ ಥರ್ಡ್ ಪಾರ್ಟಿಯಿಂದ ದೂರ ಆಗಬೇಕು, ನನ್ನ ಹುಡುಗ ಬೇರೆ ಹುಡುಗಿಯಿಂದ ದೂರ ಆಗಬೇಕು, ನಮ್ಮ ಹುಡುಗಿ ಬೇರೆ ಹುಡುಗನಿಂದ ದೂರ ಆಗಬೇಕು, ನಮ್ಮಿಬ್ಬರ ಮದುವೆಗೆ ಪೇರೆಂಟ್ಸ್ ಒಪ್ಪಬೇಕು, ಏನೇ ಒಂದು ಆಸೆ ಕೋರಿಕೆ ಇದ್ರೂ ಇವತ್ತು ನಾನು ನಿಮಗೆ ಒಂದು ದೈವಿಕ ವಾಕ್ಯವನ್ನು ಹೇಳ್ತೇನೆ, ನಿಮ್ಮ ಎಲ್ಲರ ಪರವಾಗಿ ಜಪ ಮಾಡಿಬಿಟ್ಟು. ಸೊ ಇಲ್ಲಿ ನಾನು ಎಲ್ಲ ವಿಷಯವನ್ನು ಫೋಕಸ್ ಮಾಡಿಬಿಟ್ಟು ಕನ್ಸಿಡರ್ ಮಾಡ್ತೇನೆ. ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿ ಏನೆಲ್ಲ ಸಮಸ್ಯೆಗಳು ಬರ್ಬೋದು, ಹಣಕಾಸಿಗೆ ಸಂಬಂಧಿಸಿದ್ದು, ರಿಲೇಷನ್ಶಿಪ್ ರಿಲೇಟೆಡ್, ಪ್ರೀತಿಯ ವಿಷಯದಲ್ಲಿ ಇರ್ಬೋದು, ಅಥವಾ ಜಾಬ್ ರಿಲೇಟೆಡ್, ಬಿಸ್ನೆಸ್ ರಿಲೇಟೆಡ್, ಅಥವಾ ಡೇ ಟು ಡೇ ಲೈಫಲ್ಲಿ ನಾವೇನು ಸಮಸ್ಯೆಗಳನ್ನು ನೋಡ್ತೇವೆ, ಸೊ ಅದನ್ನೆಲ್ಲವನ್ನು ನಾನಿಲ್ಲಿ ಕನ್ಸಿಡರ್ ಮಾಡಿಬಿಟ್ಟು ಟೋಟಲಾಗಿ ಪ್ರಾರ್ಥನೆಯನ್ನು ಮಾಡಿಬಿಟ್ಟು ಜಪ ಮಾಡ್ತಾ ಇದ್ದೇನೆ. ಇಲ್ಲಿ ನೀವು ನಿಮ್ಮ ಹೆಸರು ಮತ್ತು ಏನು ನಿಮ್ಮದು ಆಸೆ ಕೋರಿಕೆ ಉಂಟು ಅದನ್ನು ನೀವು ನನಗೆ ಕಮೆಂಟಲ್ಲಿ ಹೇಳಬೇಕು. ಇವಾಗ ನಿಮ್ಮ ಲೈಫಲ್ಲಿ ಜಾಬು ಅಥವಾ ಪ್ರೀತಿ ಅಥವಾ ಮ್ಯಾರೇಜ್, ಅಥವಾ ಮ್ಯಾರೇಜ್ಗೆ ಹುಡುಗಿ ಸಿಗ್ತಾ ಇಲ್ಲ, ಹುಡುಗ ಸಿಗ್ತಾ ಇಲ್ಲ, ಅಥವಾ ಮನೆ ಕಟ್ಟಬೇಕು, ಅಥವಾ ಕೋರ್ಟಿನಲ್ಲಿ ಕೇಸ್ ಉಂಟು, ಏನೇ ಒಂದು ವಿಷಯ ಇದ್ರೂ ಸೊ ಅದಕ್ಕೋಸ್ಕರ ನಾನು ಪರ್ಸ್ನಲ್ ಪ್ರಾರ್ಥನೆಯನ್ನು ಮಾಡ್ತೇನೆ. ಹಾಗೆಯೇ ಇದನ್ನು ಕೂಡ ನಾನು ನಿಮ್ಮ ಪರವಾಗಿ ಡೈಲಿ ನಲವತ್ತೆಂಟು ದಿವಸಗಳ ಕಾಲ ನಾನು ಕೂಡ ಡೈಲಿ ಜಪ ಮಾಡ್ತೇನೆ. ನಿಮ್ಮ ಹೆಸರು ಹೇಳಿಬಿಟ್ಟು ನಿಮ್ಮ ಸಮಸ್ಯೆ ರಿಲೇಟೆಡ್ ಆಗಿ. ಹಾಗಾಗಿ ಇಲ್ಲಿ ನೀವು ಕಮೆಂಟಲ್ಲಿ ನಿಮ್ಮದು ಹೆಸರು ಏನು ಸಮಸ್ಯೆ ಉಂಟು ಅದನ್ನು ಹೇಳಬೇಕಾಗುತ್ತೆ. ಸೊ ಮತ್ತು ನೀವೇನು ಮಾಡಬೇಕು ಇಲ್ಲಿ? ಸೊ ನಿಮಗೆ ಬೇಕಾದದ್ದನ್ನು ಯಾವುದೇ ಆಗಿರ್ಬೋದು, ಅದು ವ್ಯಕ್ತಿಯ ಪ್ರೀತಿ ಇರ್ಬೋದು, ವಸ್ತು ಇರ್ಬೋದು, ಅಥವಾ ಸ್ಟೇಟಸ್ ಇರ್ಬೋದು, ಅಥವಾ ಇನ್ಯಾವುದೇ. ಕೆಲವರಿಗೆ ರೆಸ್ಪೆಕ್ಟ್ ಸಿಗಲ್ಲ ಮನೆಯಲ್ಲಿ, ನನ್ನನ್ನು ಕೀಳಾಗಿ ನೋಡ್ತಾರೆ, ಅದು ನನಗೆ ಏನು ರೆಸ್ಪೆಕ್ಟ್ ಕೊಡಬೇಕು ನೋಡಿ, ಅದು ಕೊಡ್ತಾ ಇಲ್ಲ ನನಗೆ, ಅಂದರೆ ನನ್ನನ್ನು ಯಾರು ಕೂಡ ಕೇರ್ ಮಾಡ್ತಾ ಇಲ್ಲ, ಅದು ಕೂಡ ಒಂದು ಸಮಸ್ಯೆ ಇರುತ್ತೆ. ಅಂಥ ಸಮಸ್ಯೆ ಕೂಡ ಆಗಿರ್ಬೋದು. ಕೆಲವೊಂದು ಸೂಕ್ಷ್ಮವಾದ ವಿಷಯಗಳಿರುತ್ತೆ, ಕೆಲವರು ನಿಮ್ಮನ್ನು ಭಯಪಡಿಸ್ತಾ ಇರಬಹುದು, ಅಥವಾ ಯಾರೋ ನಿಮಗೆ ಮಾನಸಿಕವಾಗಿ ದೈಹಿಕವಾಗಿ ಹಿಂಸೆ ಕೊಡ್ತಾ ಇರ್ಬೋದು, ಅಥವಾ ಮನೆಯವರಿಗೆ ಬೇರೆಯವರ ಸಹವಾಸ ಇರ್ಬೋದು, ಏನೇ ಒಂದು ವಿಷಯ ಇರ್ಬೋದು, ಮನೆಯಲ್ಲಿ ಯಾರಾದರೂ ಕುಡಿತಾ ಇರ್ಬೋದು, ಅಥವಾ ಇನ್ಯಾವುದೇ ಬೇಡದ ಅಡ್ಡದಾರಿಯನ್ನು ಹಿಡಿದಿರ್ಬೋದು. ನೀವು ಇದನ್ನು ನಿಮಗೋಸ್ಕರ ಮಾಡ್ಬೋದು, ನಿಮ್ಮ ಪ್ರೇಮಿಗೋಸ್ಕರ ಮಾಡ್ಬೋದು, ನಿಮ್ಮ ಮಕ್ಕಳಿಗೋಸ್ಕರ ಮಾಡ್ಬೋದು, ನಿಮಗಾಗಿ ಮಾಡ್ಬೋದು. ಸೊ ಯಾರಿಗೋಸ್ಕರನೂ ನೀವು ಮಾಡ್ಬೋದು. ಓವರಾಲ್ ಆಗಿ ಇಲ್ಲಿ ಏನಂದರೆ ನೀವು ಅಂದ್ಕೊಳ್ಬೇಕು ನಿಮ್ಗೆ ಏನು ಬೇಕು, ಏನಾಗಬೇಕು, ಸೊ ಏನು ಆಸೆ ಉಂಟು ನೋಡಿ, ಅದನ್ನು ನೀವು ಮನಸ್ಸಿನಲ್ಲಿ ಒಂದು ಸಂಕಲ್ಪವನ್ನು ಮಾಡಿಕೊಂಡು ನೀವು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಕಂಟಿನ್ಯೂ ಆಗಿ ಇದನ್ನು ಡೈಲಿ ನಲವತ್ತೆಂಟು ದಿವಸಗಳ ಕಾಲ ಕೇಳ್ಕೊಳ್ಬೇಕಾಗುತ್ತೆ. ನೀವು ಒಂದೇ ಒಂದು ಆಸೆ ಕೋರಿಕೆಯನ್ನು ಇಟ್ಕೊಳ್ಬೇಕು, ಡೈಲಿ ಚೇಂಜ್ ಮಾಡೋದಲ್ಲ. ಇವತ್ತು ನಾನು ಹಣಕಾಸಿಗೆ ಸಂಬಂಧಿಸಿದ ಸಮಸ್ಯೆ ಬಗ್ಗೆ ಕೇಳಿಕೊಂಡು ಕೇಳಿದೆ, ಸಂಕಲ್ಪ ಮಾಡಿಕೊಂಡು, ಸೊ ನೆಕ್ಸ್ಟ್ ನನ್ನ ಪ್ರೀತಿಯಲ್ಲಿ ಏನೋ ಸಮಸ್ಯೆ ಆಯ್ತಲ್ಲ, ಒಂದು ದಿವಸ ಏನು ಕೇಳ್ತೀರಾ, ಕಂಟಿನ್ಯೂ ಆಗಿ ನಲವತ್ತೆಂಟು ದಿವಸ ಅದೇ ಕೇಳಬೇಕು. ಸೊ ಅದು ನೆರವೇರಿದ ನಂತರ ನೀವು ಇನ್ನೊಂದನ್ನು ಕೇಳ್ಕೊಳ್ಬೋದು. ಬಟ್ ಡೈಲಿ ಒಂದು ಅಂದರೆ ಒಂದರ ಮೇಲೆ ಫೋಕಸ್ ಮಾಡಬೇಕಾಗುತ್ತೆ. ಇದು ಹೆಚ್ಚು ಸಲ ಕ್ಲೈಂಟ್ಸ್ ನನಗೆ ಕಾಲ್ ಮಾಡಿದ ಏನಾಗುತ್ತೆ ಅಂದರೆ ಏನೋ ಒಂದು ಕೇಳಬೇಕು ಅಂತ ಹೇಳ್ತಾರೆ. ಒಂದೊಂದು ಸಲ ಒಂದೊಂದು ಮನಸ್ಥಿತಿ ಇರುತ್ತೆ. ಸೊ ಹಾಗೆ ನೋಡಿ, ಮನಸ್ಸು ಚಂಚಲ ಆಗೋದು ಸಹಜ. ಬಟ್ ನಮಗೆ ಎಟ್ ಪ್ರೆಸೆಂಟ್ ಈ ಮೂಮೆಂಟಲ್ಲಿ, ಈ ಕ್ಷಣದಲ್ಲಿ ನಿಮಗೆ ಏನಾಗಬೇಕು ಅದರ ಮೇಲೆ ಫೋಕಸ್ ಮಾಡಿ. ನಾನು ಇಷ್ಟಪಡುವಂತಹ ಹುಡುಗಿ ನನ್ನ ನಂಬರ್ ಬ್ಲಾಕ್ ಮಾಡಿದ್ದಾಳೆ, ಅನ್ಬ್ಲಾಕ್ ಮಾಡಬೇಕು, ಅವಳು ಕಾಲ್ ಮಾಡಬೇಕು, ಅದು ಇಂಪಾರ್ಟೆಂಟಾ ಅಥವಾ ನನಗೆ ಕೆಲಸ ಸಿಗುವುದು ಇಂಪಾರ್ಟೆಂಟಾ, ಯಾವುದು ಸದ್ಯದ ಪರಿಸ್ಥಿತಿಗೆ ಇಂಪಾರ್ಟೆಂಟ್? ಸೊ ಅದರ ಮೇಲೆ ಫೋಕಸ್ ಮಾಡಿ. ಯಾರಾದರೂ ನಿಮ್ಮನ್ನು ಅನ್ಬ್ಲಾಕ್ ಮಾಡಬೇಕಾ ಅಥವಾ ನಿಮಗೆ ಬಿಸ್ನೆಸ್ ಚೆನ್ನಾಗಿ ಆಗಬೇಕಾ, ಏನು ಬೇಕು ನಿಮಗೆ, ಸೊ ಅದರ ಮೇಲೆ ಫೋಕಸ್ ಮಾಡಿ. ಕೆಲವರಿಗೆ ಮಕ್ಕಳು ಫಾರಿನಲ್ಲಿ ಇರ್ತಾರೆ ಅಥವಾ ಬೇರೆ ಎಲ್ಲೋ ಕಡೆ ಇರ್ತಾರೆ, ಕಾಲ್ ಮಾಡಲ್ಲ. ಸೊ ಅವರು ಕೂಡ ಇದನ್ನು ಮಾಡ್ಬೋದು. ಕೇಳಿ ಡೈಲಿ ನಿಮ್ಮ ಮಕ್ಕಳು ಕಾಲ್ ಮಾಡಬೇಕು ಅಂತ ಖಂಡಿತವಾಗಿ ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ. ಎಷ್ಟೋ ಪೇರೆಂಟ್ಸ್ ಚೆನ್ನಾಗಿ ಓದಿಸಿರ್ತಾರೆ, ಬೆಳೆಸಿರ್ತಾರೆ, ಮತ್ತು ಮಕ್ಕಳಿಗೆ ನೆನಪಿಲ್ಲ. ಒಂದು ತಿಂಗಳಿಗೆ, ವಾರಕ್ಕೆ ಬಿಡಿ, ತಿಂಗಳಿಗೆ ಒಂದು ಸಲನೂ ಕಾಲ್ ಮಾಡಿ ಮಾತನಾಡಲ್ಲ, ಮಾಡಿದ್ರೂ ರಿಸೀವ್ ಮಾಡಲ್ಲ ಅವರು. ನಿಮಗೆ ಏನಾಗಬೇಕು ಅದರ ಮೇಲೆ ಫೋಕಸ್ ಮಾಡಿ ಪ್ರಾರ್ಥನೆಯನ್ನು ಮಾಡಿ. ಇದನ್ನು ಡೈಲಿ ಎರಡು ಸಲ ಕೇಳ್ತಾ ಬನ್ನಿ. ಯಾವುದೇ ಒಂದು ಟೈಮ್ನಲ್ಲಿ ನೈಟ್ ಒಂದು ಕೇಳಿ, ಮತ್ತು ಬೆಳಿಗ್ಗೆ ಅಥವಾ ಮಧ್ಯಾಹ್ನ, ಸೊ ಯಾವ ಟೈಮಲ್ಲಿ ಆಗುತ್ತೆ ಆವಾಗ ಒಮ್ಮೆ ಕೇಳಿ. ಖಂಡಿತವಾಗಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ ನಿಮಗೆ. ಸೊ ರಿಸಲ್ಟ್ ಬಂದಂತ thank you god ಅಂತ ಹೇಳಿಬಿಟ್ಟು ನಿಮ್ಮ ಅಭಿಪ್ರಾಯವನ್ನು ಒಂದು ಹಂಚ್ಕೊಳ್ಬೇಕಾಗುತ್ತೆ. ಯಾಕಂದರೆ ನಾವಿಲ್ಲಿ ಧನ್ಯತಾ ಭಾವನವನ್ನು ಅರ್ಪಿಸುವುದು ತುಂಬ ಮುಖ್ಯ ಆಗಿರುತ್ತೆ. ಹಾಗಾಗಿ ಇಲ್ಲಿ ತುಂಬ ಒಂದು ಮಿರಾಕಲ್ ಥರ, ಅಂದರೆ ಒಂದು ಇಪ್ಪತ್ನಾಲ್ಕು ಗಂಟೆಯಿಂದ ನಲವತ್ತೆಂಟು ಗಂಟೆಯಲ್ಲಿ ರಿಸಲ್ಟ್ ಬರ್ಬೋದು. Few second, few moments, few ಅವರ್ಸಲ್ಲೇ result ಬರ್ಬೋದು. ನಾನು ನಲವತ್ತೆಂಟು ದಿವಸ ಅಂತ ಹೇಳ್ತೇನೆ, ಇಪ್ಪತ್ತೊಂದು ದಿವಸದಲ್ಲಿ ಬರ್ಬೋದು, ಏಳು ದಿವಸದಲ್ಲಿ ಬರ್ಬೋದು, ಮೂರು ದಿವಸದಲ್ಲಿ ಬರ್ಬೋದು. ಸೊ ಖಂಡಿತವಾಗಿಯೂ ಬರುತ್ತೆ. ಸ್ವಲ್ಪ ಅಡೆತಡೆಗಳಿರುವಾಗ ಲೇಟ್ ಆಗಲ್ಲ, ತುಂಬ ಅಡೆತಡೆ ಇದ್ದಾಗ ಮಾತ್ರ ಹಂಡ್ರೆಡ್ ಪರ್ಸೆಂಟ್. ಇದು ಮನಸಾರೆ ಮಾಡಿ, ಮನಸಾರೆ ಕೇಳಿ, ಒಂದನ್ನೇ ಮನಸ್ಸಿನಲ್ಲಿ ಇಟ್ಕೊಂಡು ಖಂಡಿತವಾಗಿಯೂ ನಿಮಗೆ ಒಳ್ಳೆಯದಾಗುತ್ತೆ.
ಈ ಮಂತ್ರ ಈ ರೀತಿ ಉಂಟು. Wolf magic begain now, wolf magic begain now. ಈ ಥರ ಉಂಟು. ಖಂಡಿತವಾಗಿಯೂ ಪ್ರಾರ್ಥನೆ ಮಾಡಿ. ನಿಮ್ಮದು ಇಷ್ಟ ದೈವ ದೇವರು ಗುರುಗಳನ್ನು ಹಾಗೆಯೇ ಸರ್ವಶಕ್ತನಾದ ಭಗವಂತ ಯೂನಿವರ್ಸನ್ನು ಪ್ರಾರ್ಥನೆ ಮಾಡಿ, ಹಾಗೆಯೇ ವುಲ್ಫನ್ನು ಕೂಡ ಪ್ರಾರ್ಥನೆ ಮಾಡಿ. ಖಂಡಿತವಾಗಿಯೂ ಅವರು ನಿಮಗೆ ಒಂದು ಆಶೀರ್ವಾದವನ್ನು ನೀಡ್ತಾರೆ. ನಿಮಗೆ ಏನು ಪಡಿಬೇಕು ಅದನ್ನು ಪಡೀಲಿಕ್ಕೆ ಸಹಾಯ ಮಾಡ್ತಾರೆ. ರಿಸಲ್ಟ್ ಬಂದ ನಂತರ thank you god ಅಂತ ಹೇಳಿಬಿಟ್ಟು ನಿಮ್ಮ ಅಭಿಪ್ರಾಯವನ್ನು ನಮ್ಮ ಜೊತೆ ಶೇರ್ ಮಾಡಿ. ಹಾಗೆಯೇ ಯಾರಿಗಾದರೂ ಜಾಯಿನ್ ಬಟನ್ ಜಾಯ್ನ್ ಆಗಲಿಕ್ಕಿದ್ರೆ ಜಾಯ್ನ್ ಆಗ್ಬೋದು. ನೀವೇನು ಶೇರ್ ಮಾಡ್ತೀರಾ ಅದು ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ. ಸೊ ಏನೇ ಒಂದು ಸಮಸ್ಯೆ ಇದ್ರೂ ನನ್ನ ಜೊತೆ ಶೇರ್ ಮಾಡ್ಬೋದು. ಹಾಗೆಯೇ ಇಲ್ಲಿ ಕೂಡ ನೀವು ಕಮೆಂಟಲ್ಲಿ ಹೇಳಿ ಏನು ನಿಮ್ಮದು ಸಮಸ್ಯೆ ಉಂಟು, ಏನು ರಿಲೇಟೆಡ್ ಆಗಿ ಪ್ರಾರ್ಥನೆ ಮಾಡಬೇಕು ಅಂತಲೂ ಪ್ರಾರ್ಥನೆ ಮಾಡ್ತೇನೆ. ಖಂಡಿತವಾಗಿಯೂ ಖುಷಿಯಾಗಿರಿ. ಮನಸ್ಸಿನಲ್ಲಿ ಒಂದು ಇಂಟೆನ್ಷನ್ ಇಟ್ಟು ಸಂಕಲ್ಪವನ್ನು ಮಾಡಿಕೊಂಡು ಇದನ್ನು ಕೇಳಿ ತುಂಬ ಒಳ್ಳೆಯದಾಗುತ್ತೆ. Wolf magic begain now, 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 Wolf magic began now. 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 Wolf magic began now.